ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಚನಾ ಮತ್ತು ಜೀವ ಇಬ್ಬರು ಕೂಡ ತನ್ನ ಅಮ್ಮ ಪದ್ಮಜರನ್ನ ಹೊರಗಡೆ ತರಬೇಕು ಅಂತ ಪ್ರಯತ್ನ ಮಾಡಿದ್ರು. ಜೊತೆಗೆ ಗೌರಿ ಗಣೇಶ ಹಬ್ಬದ ದಿನ ಸ್ವರ್ಣ ಗೌರಿ ವ್ರತವನ್ನು ಮಾಡಬೇಕು ಅಂತ ರಚ್ಚು ಅನ್ಕೋತಿದ್ದಾಳೆ. ಹಾಗಿದ್ರೆ ಸ್ವರ್ಣ ಗೌರಿ ವ್ರತದಲ್ಲಿಯೇ ಗಣಪತಿ ಹಬ್ಬದಲ್ಲಿಯೇ ದೇವಿಯ ನಿಜ ಮುಖ ಏನು ಅನ್ನೋ ಸತ್ಯ ಗೊತ್ತಾಗಿ ಬಿಡುತ್ತಾ. ನಿಜವಾಗ್ಲೂ ಕೌಂಟರ್ ಅಟ್ಯಾಕ್ ಮಾಡ್ತಾಳ ದೇವಿ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಚ್ಚು ಯಾವ ಒಂದು ಕ್ಷಣ ಜೀವ ಕಾಲ್ ಮಾಡಿ ಇವತ್ತು ಆ ಒಂದು ಲೇಡಿ ದೇವಸ್ಥಾನಕ್ಕೆ ಬರ್ತಾಳಂತೆ ಪುರೋಹಿತರು ಹೇಳಿದ್ರು, ಇಬ್ಬರು ಕೂಡ ಹೋಗೋಣ ಅಂತ ಹೇಳಿದ್ರು. ತಕ್ಷಣಕ್ಕೆ ಈ ಕಡೆ ರಚ್ಚು ರೆಡಿ ಆಗಿಬಿಡ್ತಾಳೆ, ಹೋಗಲೇಬೇಕು, ಆಕೆ ಯಾರು ಅನ್ನೋ ಸತ್ಯವನ್ನ ತಿಳಿದುಕೊಳ್ಳೇಬೇಕು ಅಂತ. ಆದರೆ ಎಲ್ಲವೂ ಕೂಡ ಉಲ್ಟಾ ಹೊಡೆಯುತ್ತೆ. ಯಾಕಂದ್ರೆ ಇಲ್ಲಿ ದೇವಿ ಹೊಡೆದಂಥ ಬಾಣದಿಂದ ಜೀವ ಮನೆಗೆ ಬರೋಕ್ಕಾಗೋದಿಲ್ಲ. ಇಲ್ಲಿ ದೇವಿ ರಾಣನ ವಿಶ್ವಾಸಕ್ಕೆ ತಗೊಂಡು ಇಲ್ಲಿ ಜೀವನ ಅರೆಸ್ಟ್ ಮಾಡಿಸೋದ ಕಡೆ ಮುಂದಾಗ್ತಿದ್ದಾಳೆ. ಆತ ಕಡೆ ರಾಣ ನಮಗೆ ಏನೋ ಹೆಲ್ಪ್ ಮಾಡ್ತಿದ್ದಾಳೆ ದೇವಿ ಅನ್ಕೊಂಡು ಖುಷಿ ಪಡ್ತಿದ್ದಾರೆ. ಆತ ಕಡೆ ಜೀವ ಒಂದು ಶಾಪ್ ಮೇಲೆ ಇಡೀ ದಾಳಿ ಆಗತ್ತೆ, ಅವರನ್ನ ಅರೆಸ್ಟ್ ಮಾಡ್ತಾರೆ. ಬಟ್ ಅದೆಲ್ಲವೂ ಕೂಡ ಮತ್ತೆ ರಾಣ ಮತ್ತೆ ಕಪಿಲ್ಗೆ ಉಲ್ಟಾ ಹೊಡೆಯುತ್ತೆ. ಯಾಕಂದ್ರೆ ಇಲ್ಲಿ ತಾನು ಪ್ರೊಪ್ರೈಟರ್ ಆಗಿರ್ಲಿಲ್ಲ, ಆ ಟೈಮಲ್ಲಿ ಆಗಿದ್ದೇ ಬೇರೆಯವರು ಅಂತ ಹೇಳಿ ರಾಣ ಮತ್ತೆ ಕಪಿಲ್ ಬಗ್ಗೆ ಹೇಳ್ಬಿಡ್ತಾರೆ ಜೀವ. ಹಾಗಾಗಿ ಈಗ ಪೊಲೀಸ್ ಅವರು, ಇಡಿ ಅವರು ಎಲ್ಲರೂ ಕೂಡ ರಾಣ ಹಿಂದೆ ಬಿದ್ದಿದ್ದಾರೆ. ಅವ್ರ ಅಣ್ಣನೇ ಅವರೇ ಕೆಡಾನ ತೋಡ್ಕೋತಾರೆ ಅನ್ನೋ ಹಾಗೆ ಇಲ್ಲಿ ರಾಣ ದೇವಿ ಮಾತನ್ನ ನಂಬ್ಕೊಂಡು ಮನೆಯಿಂದ ಆಚೆ ಬರ್ದಿರೋ ಪರಿಸ್ಥಿತಿಗೆ ಜಾರ್ಬಿಟ್ಟಿದ್ದಾರೆ. ಇತ್ತ ಕಡೆ ದೇವಿ ಏನೂ ಕೂಡ ಅರಿವಿಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕು, ತನ್ನ ಅಪ್ಪನ ಜೊತೆ ಮಾತಾಡಬೇಕು, ಡಾನ್ಸ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ದೇವಿ ದೇವಸ್ಥಾನಕ್ಕೆ ಹೋಗ್ತಾಳ. ಆದ್ರೆ ಇಲ್ಲಿ ಜೀವ ಬರೋದೇ ಇಲ್ಲ. ಜೀವ ಬರ್ಲಿಲ್ವಲ್ಲ, ನಾನೇ ಹೋಗ್ಬಿಡೋಣ ಅಂತ ಅನ್ಕೊಂಡಿದ್ದೆ. ಇಲ್ಲಿ ರಚನಾ ಡಿಸೈಡ್ ಮಾಡ್ಕೋತಾಳೆ. ಬಾಲವ್ರಿಗೂ ಕೂಡ ವಿಷಯ ಗೊತ್ತಾಗತ್ತೆ. ಬಾಲವರು ಮೊದಲಲ್ಲಿ ಬೇಡ ಅಂತ ಹೇಳ್ತಾರೆ. ಬಟ್ ಅದಾದ ನಂತರ ಅಲ್ಲಿಗೆ ಹೋಗಲೇಬೇಕು ಅಂತ ಹೇಳಿ ರಚನಾ ಹೇಳಿದಾಗ, ಅದನ್ನು ಅರ್ಥ ಮಾಡಿಸಿದಾಗ ಬಾಲವ್ರಿಗೂ ಕೂಡ ಗೊತ್ತಾಗತ್ತೆ, ಆ ಒಂದು ಹೆಣ್ಮಗ್ಳ ಬಗ್ಗೆ ತಿಳ್ಕೊಂಡ್ರೆ ಖಂಡಿತ ಎಲ್ಲ ಪ್ರಾಬ್ಲಮ್ ಕೂಡ ಸಾರ್ಟ್ ಔಟ್ ಆಗುತ್ತೆ ಅಂತ. ಹಾಗಾಗಿ ಇಲ್ಲಿ ಬಾಲ ಕೂಡ ಒಪ್ಕೋತಾರೆ. ಕೊನೆಗೂ ರಚ್ಚು ಒಬ್ಬಳೇ ಹೋಗೋದಕ್ಕೆ ಮುಂದಾಗ್ತಾಳೆ. ದೇವಿ ದೇವಸ್ಥಾನದಲ್ಲಿ ಡ್ಯಾನ್ಸ್ ಮಾಡೋದಕ್ಕೆ ರೆಡಿ ಆಗಿದ್ರೆ ಅಲ್ಲಿ ಹೊರಗಡೆ ಅವರ ಕಾವಲು ಕಾಯ್ತಿರೋ ಕಾವಲುಗಾರರು ಅಲ್ಲಿ ಅವ್ರಿಗೂ ಯಾರೂ ಕೂಡ ಹೊರಗಡೆ ಬರಬಾರ್ದು ಅಂತ ಹೇಳಿ ಅವರನ್ನ ವೆಯ್ಟ್ ಮಾಡ್ತಾ ಹೊರಗಡೆ ಯಾರನ್ನೂ ಬಿಡದೇ ಇರೋ ರೀತಿ ಕಾವಲು ಕಾಯ್ತಿದ್ದಾರೆ. ಬಟ್ ಇದೆಲ್ಲದರ ನಡುವೆ ಅಲ್ಲಿ ನಾನು ದೇವಸ್ಥಾನದ ಒಳಗಡೆ ಹೋಗಬೇಕು, ದೇವರ ದರ್ಶನ ಮಾಡಬೇಕು ಅಂತ ರಚನಾ ಹೋದರೆ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಯಾರನ್ನ ಇವತ್ತು ಬಿಡೋಕ್ಕಾಗೋದಿಲ್ಲ ಅಂತ ಹೇಳಿ ಆ ಒಂದು ಬಾಡಿ ಗಾರ್ಡ್ಸ್ ಹೇಳ್ತಾರೆ. ಯಾಕೆ ನಾನು ದೇವಸ್ಥಾನಕ್ಕೆ ಹೋಗಲೇಬೇಕು ಅಂದರೆ ಬೆಳಿಗ್ಗೆ ಬಾಮ್ಮ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಏನು ಮಾಡಬೇಕು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇಲ್ಲ ದೇವಿ ರಚನಾಗೆ. ಬಟ್ ದೇವಿಗೆ ಗೊತ್ತೇ ಇಲ್ಲ ಇಲ್ಲಿ ರಚನಾ ಬಂದಿದ್ದಾಳೆ ನನ್ನನ್ನು ಹುಡ್ಕೊಂಡು ಅಂತ. ಆಕೆ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ಕೊತಿದ್ದಾಳೆ, ಅಪ್ಪನ ಜೊತೆ ಮಾತಾಡ್ತಾಳೆ. ಇದ್ರ ನಡುವೆ ಕಾಂಪೌಂಡ್ ದಾಟಿ ಹೋಗೋದೇ ಸರಿಯಾದ ಪ್ಲಾನ್ ಅಂತ ಅನ್ಕೊಂಡಂತಹ ರಚ್ಚು ಕಾಂಪೌಂಡನ್ನೇ ಆರಿ ಒಳಗಡೆ ನುಗ್ತಾಳೆ. ದೇವಿಯ ಅರಿವಿಗೆ ಬರೋದಿಲ್ಲ ರಚ್ಚು ಒಳಗಡೆ ಬಂದಿದ್ದು. ತದನಂತರ ಯಾರಪ್ಪ ಇದು ಅಂತ ಹೇಳಿ ಹಿಂದೆಯಿಂದ ನೋಡ್ತಾಳೆ. ಹಿಂದೆಯಿಂದ ನೋಡಿದ್ದೆ ಮುಂದೆ ಹೋಗಿ ನೋಡಬೇಕು ಅನ್ಕೊಳ್ಳೋಷ್ಟರಲ್ಲಿ ಇಲ್ಲಿ ರಚನಾ ಫೋನ್ಗೆ ಕಾಲ್ ಬರುತ್ತೆ. ಹಾಗಾಗಿ ಅಷ್ಟರಲ್ಲಿ ದೇವಿ ಎಚ್ಚೆತ್ಕೋತಾಳೆ, ಯಾರೋ ನನ್ನಿಂದ ಬರ್ತಿದ್ದಾರೆ ಅಂತ ಅನ್ಕೊಂಡಂತ ದೇವಿ ತಕ್ಷಣ ಎದ್ನೋ ಬಿದ್ನು ಅಂತ ಓಡೋಕೆ ಶುರು ಮಾಡ್ಕೋತಾಳೆ. ಅದರ ನಡುವೆ ರಚನಾ ತಡೆಯೋದಕ್ಕೆ ತುಂಬ ಪ್ರಯತ್ನ ಪಡ್ತಾಳೆ. ಒಂದು ಕಲ್ಲನ್ನ ಕೂಡ ಎಸಿತಾಳೆ, ಅದರಿಂದ ಆಕೆಯ ಕೈಗೆ ಗಾಯ ಆಗುತ್ತೆ, ಬೀಳ್ತಾಳೆ. ಬಿದ್ದಿದ್ದ ತಕ್ಷಣ ಇಲ್ಲಿ ರಚನಾ ಬಂದು ತಿರುಗಿಸ್ಬೇಕು ಅನ್ನೋಷ್ಟರಲ್ಲಿ ದೇವಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ತುಂಬ ಹತ್ತಿರಕ್ಕೆ ಹೋಗಿದ್ಲು ರಚನಾ, ಬಟ್ ಸ್ವಲ್ಪದ್ರಲ್ಲೇ ದೇವಿ ಪಾರಾಗ್ತಾಳೆ. ಬಟ್ ದೇವಿಯ ಒಂದು 2-3 ಗೆಜ್ಜೆಗಳು ಅಲ್ಲಿ ಬಿದ್ದು ಹೋಗಿರುತ್ತೆ. ಅದನ್ನ ತಗೋತಾಳೆ. ಯಾರಿರ್ಬೋದು ಅಂತ ಅನ್ಕೊಂಡಿದ್ದೆ, ಇಲ್ಲ ನಾನು ಕಂಡುಹಿಡಿಲೇಬೇಕು, ಈ ಗೆಜ್ಜೆ ತಗೊಂಡು ಹೋಗಿ ಅಮ್ಮನ ಕೇಳಿದ್ರೆ ಅಮ್ಮ ಹೇಳ್ಬೋದು ಅಂತ ಅನ್ಕೊಂಡು ಅಮ್ಮನ ಬಳಿಗೆ ಬರ್ತಾಳೆ. ಅಮ್ಮನ ಹತ್ರ ಬಂದಿದ್ದೆ, ಹೇಳಮ್ಮ ನಿನ್ನ ಮುಂದೆ ನಿಂತಂತ ಲೇಡಿ ಯಾರು, ಈ ಗೆಜ್ಜೆ ಕೂಡ ಅವಳದೇ ಅಲ್ವಾ ಅಂತ ಹೇಳಿದಾಗ, ದಯವಿಟ್ಟು ರಚನಾ ನೀನು ಯಾರ ಸುದ್ದಿಗೂ ಹೋಗಬೇಡ, ನಮ್ಮ ಮನೆಗೆ ಬಂದ್ಬಿಡು, ನೀನು ಅಳಿಯಂದ್ರು ಮಗು ಎಲ್ಲರೂ ಕೂಡ ನನಗೆ ನಿಮ್ಮ ಕ್ಷೇಮ ಮಾತ್ರ ಮುಖ್ಯ, ಆಕೆ ಯಾರು ಅಂತ ಹೇಳೋಕ್ಕಾಗೋದಿಲ್ಲ ಅಂದಾಗ, ಏನಮ್ಮ ನಾನು ಅವಳ ಹತ್ರ ಎಷ್ಟು ಹೋಗಿದ್ದೀನಿ ಅನ್ನೋದು ಈ ಗೆಜ್ಜೆ ಮುಖಾಂತರ ನಿನಗೆ ಗೊತ್ತಾಗ್ತಿದೆ ಅಲ್ವಾ, ದಯವಿಟ್ಟು ಹೇಳು ಅಂತ ಹೇಳಿ ತಾನು ಎಷ್ಟು ಹತ್ರ ಹೋಗಿದ್ದೆ, ಏನು ಮಾಡಿದೆ ಎಲ್ಲವನ್ನ ಕೂಡ ರಚನಾ ಹೇಳಿದಾಗ ಈ ಕಡೆ ವಜ್ರೇಶ್ವರಿಗೆ ಭಯ ಆಗತ್ತೆ. ಆಕೆ ನಿಜವಾಗ್ಲೂ ಕೂಡ ಸುಟ್ಟು ಹಾಕ್ಬಿಡ್ತಾಳೆ ನಮ್ಮನ್ನ, ಅಷ್ಟು ಶಕ್ತಿಶಾಲಿ ಅವಳು ಅಂತೆಲ್ಲ ಹೇಳ್ತಿದ್ದಾರೆ. ಈಗ ನೀನು ಹೇಳಲಿಲ್ಲ ಅಂದರೆ ನಿನ್ನ ಒಂದು ತಾಯಿನ ನನಗೂ ನಿಂಗೂ ಸಂಬಂಧನೇ ಇಲ್ಲ ಅಂತ ರಚನಾ ಹೋಗ್ತಿದ್ದಾಗೆ ನಿಂತ್ಕೋ ರಚನಾ, ನಿಜವಾಗ್ಲೂ ಅದು ಬೇರೆ ಯಾರೂ ಅಲ್ಲ ನಿಮ್ಮ ಮನೆಯವರೇ ಅಂತ ಹೇಳ್ತಾರೆ. ನಿಜವಾಗ್ಲೂ ರಚನಾಗೆ ಶಾಕ್ ಆಗತ್ತೆ. ಯಾರು ಎಂತು ಅಂದಾಗ ಇದ್ರ ಮೇಲೆ ನನಗೇನು ಹೇಳೋಕ್ಕಾಗೋದಿಲ್ಲ ಮಗಳೇ, ಆದರೆ ಹುಷಾರು ಅಂತ ಹೇಳ್ತಾರೆ. ಕೊನೆಗೂ ರಚನಾಗೆ ಗೊತ್ತಾಗತ್ತೆ ತಮ್ಮದೇ ಮನೆಯಲ್ಲಿರ್ತಕ್ಕಂಥ ಯಾರು ತುಂಬ ಕ್ರೂರಿಗಳಾಗಿದ್ದಾರೆ, ಹಾಗಾಗಿ ಮನೆಯಲ್ಲಿ ಇಲ್ಲಿ ಎಲ್ಲ ಪ್ರಾಬ್ಲಮ್ಸ್ ಆಗ್ತದೆ ಅಂತ. ಜೊತೆಗೆ ಅಲ್ಲಿ ಪದ್ಮಜ ಅವರು ಕೂಡ ಮಾಧುರಿ ಹೆಸರು ಹೇಳಿದ್ರೆ ಕೆಂಡ ಕಾರ್ತಾರೆ, ನಿಜವಾಗ್ಲೂ ರೊಚ್ಚಿಗೆದ್ಬಿಡ್ತಾರೆ. ಯಾಕೆ ಅನ್ನೋ ಒಂದು ಪ್ರಶ್ನೆ ಕೂಡ ಇಲ್ಲಿ ರಚನಾ ಮುಂದಿದೆ. ಅದರ ಜೊತೆಗೆ ಇಲ್ಲಿ ರಾಣ ಬಚ್ಚಿಟ್ಕೋತಿದ್ದಾರೆ, ದೇವಿನ ಕರೆದಿದ್ದೆ ನಿನ್ನ ಪ್ಲಾನ್ ಉಲ್ಟಾ ಹೊಡಿತು, ನಾವೇ ಸಿಕ್ಬಿದ್ವಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಈ ಕಡೆ ರಾಣ ನಾವು ಹುಡ್ಕೊಂಡು ಮತ್ತೆ ದೇವಿ ರೂಮಿಗೆ ಬಂದಾಗ ರಾಣ ಅವಸ್ಕೊಂಡ್ಬಿಡ್ತಾರೆ. ಏನಿದೆಲ್ಲ ಯಾಕೆ ರೀತಿ ಅಂದಾಗ ಪೊಲೀಸ್ ಅವ್ರು ಬಂದರೆ ಹಾಸಿಗೆ ಕೆಳಗಡೆ ಹೋಗ್ಬಿಡೋಣ ಅಂತ ಅಂದಾಗ, ಇಷ್ಟು ಭಯನೇ ನಿನಗೆ ಪೊಲೀಸ್ ಅವ್ರು ಕಂಡ್ರೆ ಅಂತ ದೇವಿ ಹೇಳಿದ್ದಕ್ಕೆ, ಪೊಲೀಸ್ ಅವ್ರು ಬಂದರೆ ಭಯ ಅಂತಲ್ಲ, ನಿಜವಾಗ್ಲೂ ನನಗೆ ಬೇರೆದೇ ಒಂದು ಪ್ರೆಸ್ಟೀಜ್ ಇದೆ, ಆ ಒಂದು ಪ್ರೆಸ್ಟೀಜ್ ಹಾಳಾಗತ್ತೆ, ನಾನು ಜಸ್ಟ್ ಆ ಒಂದು ಜ್ಯುವೆಲರಿ ಶಾಪ್ ಓನರ್ ಅಷ್ಟೇ ಅಲ್ಲ, ನಾನು ನಿಜವಾಗ್ಲೂ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದೆ, ನನ್ನ ಇಮೇಜ್ ಡ್ಯಾಮೇಜ್ ಆಗುತ್ತೆ, ಅದೇ ಕಾರಣಕ್ಕೋಸ್ಕರನೇ ಅಂತ ಹೇಳಿದಾಗ ಬೇರೆ ಯಾರನ್ನಾದರೂ ಸಿಕ್ಸ್ ಹಾಕಿಸ್ಬೇಕು, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂದಾಗ ಮ್ಯಾನೇಜರ್ ಎಲ್ಲ ಮತ್ತು ಚಿಕ್ಕಪ್ಪ ಈಶ್ವರ್ಚಂದ್ರ ಚಿಕ್ಕಪ್ಪ ಅಂತ ದೇವಿ ಸಜೆಸ್ಟ್ ಮಾಡಿದಾಗ ಅವರೆಲ್ಲ ಜಸ್ಟ್ ಒಂದು ಕೆಲಸದ ಪೋಸ್ಟಲ್ಲಿದ್ದಾರೆ, ವರ್ಕರ್ ಆಗಿ ಅಷ್ಟೇ, ಅಷ್ಟು ರೈಟ್ಸ್ ಇಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂದಾಗ ಕಪಿಲ್ ಅಂತಾಳೆ ದೇವಿ. ಈ ಕಡೆ ರಾಣ ಗೊತ್ತಾಗತ್ತೆ, ಒಮ್ಮೆ ಕಪಿಲ್ಗೆ ಅಧಿಕಾರ ಬರೆದು ಕೊಟ್ಟಿರ್ತಾನೆ ರಾಣ, ಹಾಗಾಗಿ ಕಪಿಲ್ ನಿಜ, ಕಪಿಲ್ನೇ ಸಕ್ಸ್ ಹಾಕಿಸ್ಬೇಕು ಇದರಲ್ಲಿ ಅಂತ ಹೇಳಿ ರಾಣ ಹೇಳ್ತಿದ್ದಾಗೆ ಅಲ್ಲಿ ಕಪಿಲ್ ಅದನ್ನ ಕೇಳಿಸ್ಕೊಂಡೇ ಬಿಡ್ತಾನೆ. ಇಷ್ಟು ದಿನ ಅಣ್ಣ ಅಣ್ಣ ಅಂತ ಹೇಳಿ ರಾಣ ಹಿಂದೆನೆ ತಿರುಗ್ತಿದ್ದ ಕಪಿಲ್ನೇ ತನ್ನ ಸ್ವಾರ್ಥಕ್ಕೋಸ್ಕರ ಬಲಿ ಕೊಡೋದಕ್ಕೆ ರಾಣ ರೆಡಿ ಆಗ್ತಾನೆ. ದೇವಿಗೂ ಕೂಡ ಇದೇ ಬೇಕಾಗಿತ್ತು, ಮನೇನ ಚಿತ್ರ ಚಿತ್ರಗೊಳಿಸ್ಬೇಕು ಅನ್ನುವುದೇ ಅವಳ ಭಾವವಾಗಿತ್ತು. ಈ ಕಡೆ ಅವಳ ಬೆನ್ನಿಗೆ ಪೆಟ್ಟು ಬಿದ್ದದ, ಇತ್ತ ಕಡೆ ರಚನಾಗೆ ಕೂಡ ಅದು ಗೊತ್ತಾಗಿದೆ, ಬಟ್ ಅದು ಯೋಗ ಇಂದ ಆಗಿದ್ದು ಅಂತ ದೇವಿ ಹೇಳ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ರಚನಾಗೆ ದೇವಿ ಮೇಲೆ ಡೌಟ್ ಬರುತ್ತಾ? ಅಲ್ಲಿ ಅವಳ ಗೆಜ್ಜೆ ಕೂಡ ಸಿಕ್ಕಿದೆ, ಅಲ್ಲಿ ಗೆಜ್ಜೆಗಳು ಮಿಸ್ ಆಗಿರ್ತವೆ, ಜೊತೆಗೆ ಅವಳ ಒಂದು ಕೈಗೆ ಪೆಟ್ಟು ಬಿದ್ದಿರತ್ತೆ. ಇದೆಲ್ಲವನ್ನ ಕೂಡ ನೋಡಿದ್ರೆ ನಿಜವಾಗ್ಲೂ ರಚನಾಗೆ ದೇವಿ ಅಂತಕ್ಕಂಥ ಸತ್ಯನೇ ಗೊತ್ತಾಗ್ತದೆ ಅಂತ ಅನ್ನಿಸ್ತದೆ. ಜೊತೆಗೆ ಸ್ವರ್ಣಗೌರಿ ವ್ರತ ಮಾಡಬೇಕು, ಗಣಪತಿ ಕೂರಿಸ್ಬೇಕು ಅಂತ ಮನೆಯಲ್ಲಿ ಹಬ್ಬದ ಸಂಭ್ರಮವನ್ನ ಮಾಡಬೇಕು ಅಂತ ರಚನಾ ಜೀವ ಯೋಚನೆ ಮಾಡಿದ್ರೆ ಇಲ್ಲಿ ಯಾವುದು ಕೂಡ ಬೇಡ ಅಂತ ಹೇಳ್ತಾರೆ ಈಶ್ವರ್ಚಂದ್ರ ಅವರ ಹೆಂಡತಿ. ಬಟ್ ಇಲ್ಲಿ ಹಬ್ಬ ಮಾಡಬೇಕು ಅಂದ್ರೆ ಸ್ವರ್ಣಗೌರಿ ವ್ರತ ಮಾಡಿದ್ರೆ ಅದನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು ಅಂತ ಹೇಳಿ ಕನಕಾಂಬರಿಯವರು ಹೇಳಿದಾಗ ಸರಿ ಆಯ್ತು, ನಾನು ಮಾಡ್ತೀನಿ ಅತ್ತೆ ಪರವಾಗಿ ಒಂದು ವ್ರತವನ್ನ ಅಂತ ಹೇಳಿ ರಚನಾ ಹೇಳ್ತಾಳೆ. ಕೊನೆಗೂ ಸ್ವರ್ಣ ಗೌರಿ ವ್ರತ ಮನೆಯಲ್ಲಿ ನಡೀತದ. ಇದರ ನಡುವೆ ದೇವಿ ತನ್ನ ಕುತಂತ್ರವನ್ನ ಹೂಡ್ತಿದ್ದಾಳೆ. ಕೌಂಟರ್ ಅಟ್ಯಾಕ್ ಅನ್ನ ಮಾಡೋದಕ್ಕೆ ದೇವಿ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಂಡಿದ್ದಾಳೆ. ಯಾಕಂದ್ರೆ ರಚನಾ ತನ್ನನ್ನ ಜಾಡನ್ನ ಹಿಡಿದು ತನ್ನ ಬೆನ್ನತ್ತಿದ್ಲು. ಈಗ ಪಾಠ ಕಲಿಸ್ಲಿಲ್ಲ ಅಂದ್ರೆ ಖಂಡಿತ ತಾನ್ ಲಾಕ್ ಆಗ್ಬೇಕಾಗತ್ತೆ ಅನ್ನೋದು ದೇವಿಗೆ ತುಂಬಾ ಚೆನ್ನಾಗಿ ಗೊತ್ತಿರೋದ್ರಿಂದ ಇಲ್ಲಿ ರಚನಾ ಮೇಲೆ ದಾಳಿ ಮಾಡೋದಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.